ಏನು ಇವತ್ತಿನ ದಿನ ಅಖಿಲ ಭಾರತ ಮುಷ್ಕರ ಇಡೀ ಭಾರತ ದೇಶಾದ್ಯಂತ ಹಮ್ಮಿಕೊಂಡಿದ್ದೀವಿ. ಇದೊಂದು ಐತಿಹಾಸಿಕ ಮುಷ್ಕರ ಅಂತ ಹೇಳ್ಬೋದು. ನಾವು ಇಷ್ಟೊತ್ತು ನಾವು ಅಂಚೆ ಕಚೇರಿ ಮುಂದೆ ಮನವಿ ಕೊಡುವಾಗ ಒಂದು ಮಾತು ಹೇಳಿದ್ವಿ, ಏನು ಬ್ರಿಟಿಷರನ್ನ ನಾವು ಸ್ವಾತಂತ್ರ್ಯ ಪಡಲಿ ಈ ದೇಶದಿಂದ ಓಡಾಡ್ ಈ ದೇಶದಿಂದ ಕಳಿಸುವಾಗ ನಮ್ಗೆ ಸ್ವಾತಂತ್ರ್ಯಕ್ಕೆ ಹೋರಾಡಿದಾಗ ಯಾವ ರೀತಿ ನಾವು ಮುಷ್ಕರಗಳು ಮಾಡಿದ್ವೋ ಆ ರೀತಿ ಈ ವರ್ಷದಲ್ಲಿ ನಾವು ಮುಷ್ಕರಗಳು ಮಾಡೋ ಪರಿಸ್ಥಿತಿ ಬಂದಿದೆ. ಅದೇ ರೀತಿ ಇವತ್ತು ದೇಶಾದ್ಯಂತ ಎಲ್ಲ ಸರ್ಕಾರಿ ಕಚೇರಿಗಳು, ಬ್ಯಾಂಕ್ಗಳು, ಅಂಗ ಅಥವಾ ಅಂಗನವಾಡಿಗಳು ಏನಿದೆ ಎಲ್ಲ ಎಲ್ಲ ಬಂದ್ ಮಾಡಿ ಇವತ್ತು ಏನು ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಒಂದು ಸೇವಾ ಭದ್ರತೆ ಇರ್ಬೋದು, ಪೆನ್ಷನ್ ಇರ್ಬೋದು, ವೇತನ ಇರ್ಬೋದು, ಮತ್ತೆ ಮಹಿಳೆಯರ ಹಕ್ಕುಗಳು ಮತ್ತೆ ಮಹಿಳೆಯರಿಗೆ ಯಾವ ರೀತಿ ರಾತ್ರಿ ಪಳೆ ಮತ್ತೆ ಬೆಳಿಗ್ಗೆ ಯಾವ ರೀತಿ ಕೆಲಸ ಮಾಡಬೇಕು ಮತ್ತೆ ಯಾವ ರೀತಿ ಅವರಿಗೆ ವೇತನ ಕೊಡಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಮತ್ತು ಸರ್ಕಾರಗಳು ಸರ್ಕಾರಗಳ ವಿರುದ್ಧ ನಾವು ಅವರಿಗೆ ಎಚ್ಚರಿಕೆ ಮಾಡೋ ಮೂಲಕ ಇವತ್ತು ಮುಷ್ಕರ ಮಾಡ್ತಿದ್ವಿ. ಬಂಧುಗಳೇ, ನಿನ್ನೆ ರಾತ್ರಿ ಒಂದು ಇನ್ಸಿಡೆಂಟ್ ನಾನು ಟಿವಿಯಲ್ಲಿ ನೋಡಿದೆ, ಅದು ಆಗ್ಲೇ ಮರ್ತ್ವಿ. ಇನ್ನು ದೊಡ್ಡ ನಮ್ಮ ಕರ್ನಾಟಕ ರಾಜ್ಯದ ದೊಡ್ಡ ಇನ್ಫೋಸಿಸ್ ಕಂಪ್ನಿ ತಾವೆಲ್ಲ ಕೇಳಿದ್ದೀರಾ. ಅಲ್ಲಿ ಒಬ್ಬ ಒಬ್ಬ ಹುಡುಗ ಮೂವತ್ತು ಹೆಣ್ಣು ಮಕ್ಕಳ ಅಂದ್ರೆ ಎಸ್ ನಾನು ಏನೇ ಕೇಳ್ತೇನೆ, ಅಲ್ಲಿ ಬಾತ್ರೂಮ್ ಆಗ್ಲಿ, ಟಾಯ್ಲೆಟ್ ಆಗ್ಲಿ ಅಥವಾ ವಾಶ್ರೂಮ್ ಆಗ್ಲಿ ಸೆಕ್ಯೂರಿಟಿ ಇಲ್ಲ ಅನ್ನೋದಕ್ಕೆ I T ಕಂಪ್ನಿಗಳು ಯಾವ ರೀತಿ ಇದೆ ಅಂತೇಳಿ ಮೂವತ್ತು ಜನರ ಒಂದು ವಿಡಿಯೋ ಮಾಡ್ತಾನೆ ಆತನು. ಏನೋ ವಾಶ್ರೂಮ್ಗೆ ಹೋಗಿದ್ದಾಗ ಅಯ್ಯಮ್ಮ ಅಥವಾ ಟಾಯ್ಲೆಟ್ಗೆ ವಾಶ್ರೂಮ್ಗೆ ಹೋಗಿದ್ದಾಗ ಅವನು ವಿಡಿಯೋ ಮಾಡ್ತಾನೆ ಒಬ್ಬ ಹುಡುಗ, ಅದು ನಿನ್ನೆ ಸಿಕ್ಕಾಕೊಂಡಿದ್ದಾನೆ. ಇಂಥವು ದೇಶದಲ್ಲಿ ಇಂಥ ಘಟನೆಗಳು ಎಷ್ಟೋ ಆಗ್ತಾ ಇದೆ ಅಂದ್ರೆ ಮಹಿಳೆ ರಕ್ಷಣೆ ಇಲ್ಲ. ದಯವಿಟ್ಟು ಇಂಥ ಮುಖ್ಯವಾಗಿ ಮಹಿಳೆ ಮಹಿಳೆಯರಿಗೆ ರಕ್ಷಣೆ ಬೇಕು. ಅದೇ ರೀತಿ ಏನು ಅಂಗನವಾಡಿ, ಬಿಸಿ ಊಟ, ಆಶಾ ವರ್ಕರ್ಸ್ ಇವತ್ತು ಸಾವಿರಾರು ವರ್ಷಗಳಿಂದ ಐದು ಸಾವಿರ, ಹತ್ತು ಸಾವಿರಕ್ಕೆ, ಹನ್ನೆರಡು ಸಾವಿರಕ್ಕೆ ಏನು ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ ಗ್ರಾಮ ಪಂಚಾಯತ್ ನೌಕರರಿಗೂ ಅಷ್ಟೇ ಹತ್ತರಿಂದ ಹನ್ನೆರಡು ಸಾವಿರ ಸಂಬಳ ಬರ್ತಾ ಇದೆ. ಇವ್ರಿಗೆಲ್ಲ ಸೇವಾ ಭದ್ರತೆ ಮತ್ತೆ ಆ, ಒಂದು ಇವ್ರಿಗೇನು ನೇಮಕಾತಿ ಕಾಯಂ ಮಾಡಬೇಕು, ಮತ್ತೆ ವೇತನ ಜಾಸ್ತಿ ಮಾಡಬೇಕು. ಹಾಗೆ ರೈತರ ಪರಿಸ್ಥಿತಿ ಬಂದ್ರೆ ರೈತರ ಬೆಳೆ ಬೆಳೆಗೆ ತಾವು ನಿಮ್ಗೆಲ್ಲ ಗೊತ್ತು, ಆರು ತಿಂಗಳಿಂದ ಟೊಮೊಟೊಗೆ ರೇಟ್ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಭೂ ಸ್ವಾಧೀನ ಕಾಯ್ದೆ ಅಂತೂ ಕೇಂದ್ರ ಸರ್ಕಾರ ತಂದಿದೆ. ನಿಮ್ಗೆಲ್ಲ ಗೊತ್ತು, ದೇವನಹಳ್ಳಿಯಲ್ಲಿ ಏನು ಒಂದು ವರ್ಷದಿಂದ ಸತತವಾಗಿ ಹೋರಾಟ ರೈತರು ಮಾಡಿದ್ರು. ಏನು ಸುಮಾರು ಎರಡು ಸಾವಿರ ಎಕರೆ ಆದ್ರೂ ಸಿದ್ದರಾಮಯ್ಯ ಅವರು ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿದ್ರೆ, ಆದ್ರೆ ಕೇಂದ್ರ ಸರ್ಕಾರ ಅದನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತರಿಗೆ ವಾಪಸ್ ಮಾಡಬೇಕು. ಮತ್ತೆ ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ರಾಜ್ಯದಲ್ಲಿ ಬಲವಂತ ಭೂ ಸ್ವಾಧೀನ ಮಾಡಬಾರ್ದು. ಮತ್ತೆ ರೈತರಿಗೆ ಸ್ವಾಮಿನಾಥನ್ ವರದಿ ಜಾರಿಗೆ ಬಂದು ಏನು ಬೆಳೆ ಬೆಳೀತಾರೆ ಅವ್ರಿಗೆ ತಕ್ಕ ಒಂದು ದರ ಸಿಗ್ಬೇಕು ಅಂತೇಳಿ ನಾನು ಏನು ಈ ಒಂದು ಮುಷ್ಕರದ ಬಗ್ಗೆ ಈ ಎಲ್ಲರ ಬಗ್ಗೆನೂ ಏನು ಆಶಾ ಮತ್ತು ಅಂಗನವಾಡಿ, ಬಿಸಿ ಊಟ ಮತ್ತು ಗ್ರಾಮ ನೌಕರ ಡಿಮ್ಯಾಂಡ್ಸ್ ಏನಿದೆಯೋ ಇವೆಲ್ಲ ಜಾರಿ ಆಗ್ಲೇಬೇಕು ಅಂತ ಹೇಳಿದ್ರು. ಮತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಡದ ಮಾ ಒತ್ತಡ ಮಾಡೋ ಮುಖ ಮೂಲಕ ಇವತ್ತು ಮುಷ್ಕರ ಮುಳಬಾಗಲಲ್ಲಿ ಮಾಡಿದ್ವಿ.
ಈ ಒಂದು ಪ್ರತಿಭಟನೆಯಲ್ಲಿ ಯಾವೆಲ್ಲ ಸಂಘಟನೆಗಳ ಬೆಂಬಲ ಸಿಗ್ತದೆ, ಮತ್ತೆ ಯಾವ ಯಾವ ಇಲಾಖೆಯ ನೌಕರರು ಭಾಗವಹಿಸಿದ್ರು?
ಇವತ್ತು ಈ ಒಂದು ಅಖಿಲ ಭಾರತ ಮುಷ್ಕರಕ್ಕೆ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು, ಮುಖ್ಯವಾಗಿ ದಲಿತ ದಲಿತ ಪರ ಸಂಘಟನೆಗಳಲ್ಲಿ ನಮ್ಮ ಸಂಸದನ ವಿಜಯಣ್ಣ ಅವರು, ಮತ್ತೆ ನಮ್ಮ ದರ್ಖಾಸ್ತು ಮಾಜಿ ದರ್ಖಾಸ್ತು ಕಮಿಟಿ ಮೆಂಬರ್ ಕೃಷ್ಣಣ್ಣ ಅವರು, ಮತ್ತೆ ಬಿಸಿಯೂಟ ನೌಕರರು, ಅಂಗನವಾಡಿ ನೌಕರರು, ಗ್ರಾಮ ಪಂಚಾಯತ್ ನೌಕರರು, ಆಶಾ ವರ್ಕರ್ಸು, ಮತ್ತೆ ರೈತ ಸಂಘದವರು, ಮುಖ್ಯವಾಗಿ ನಾವು ಏನು communist party Mulbagal taluk, C P M party Mulbagal taluk, ನಾವೂ ಈ ಒಂದು ಮುಷ್ಕರಕ್ಕೆ ಬೆಂಬಲ, ಅವ್ರ ಜೊತೆ ನಾವು ನಿಂತ್ಕೊಂಡು ನಿಮ್ ಜೊತೆ ನಾವಿದ್ದೀವಿ. ಮತ್ತೆ ವಿದ್ಯಾರ್ಥಿ ಸಂಘಟನೆಗಳೇನು ಭಾರತ ವಿದ್ಯಾರ್ಥಿ ಫೆಡರೇಷನ್ ವಿದ್ಯಾರ್ಥಿ ಸಂಘಟನೆಗಳು ನಮ್ಮ ಜೊತೆ ಆ, ಈ ಒಂದು ಮುಷ್ಕರಕ್ಕೆ ಬೆಂಬಲ ಸೂಚಿಸ್ತಾರೆ. ನಾವೆಲ್ಲ ಸೇರಿ ಈ ಮುಷ್ಕರವನ್ನು ಮಾಡಿ ಇವ್ರ ಪರವಾಗಿ ಮಾಡಿದ್ವಿ. ಸರ್ಕಾರ ಎಚ್ಚರ ಸರ್ಕಾರಕ್ಕೆ ಏನು ಈ ಒಂದು ಬೇಡಿಕೆಗಳು ಈಡೇರಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಎಚ್ಚರ ಎಚ್ಚರಿಕೆ ಕೊಡ್ತಾ ಇದೀವಿ.
K T.
C ಹಾ C I T U, A T U C ಈ ಸಂಘಟನೆಗಳು ಸಹ ಮುಷ್ಕರಕ್ಕೆ C I T A T C ಅಂದ್ರೆ ಎಲ್ಲ ಸಂಯುಕ್ತ ಹೋರಾಟ. ಏನು ಕರ್ನಾಟಕ ರಾಜ್ಯದಲ್ಲಿ ರೈತ ಸಂಘಗಳು, ಪ್ರಗತಿಪರ ಸಂಘಗಳು, ದಲಿತ ಸಂಘಟನೆಗಳು, ಎಲ್ಲ ಯೂನಿಯನ್ಸ್ ಏನಿದೆ, I N T U C, ಬೇರೆ ಬೇರೆ union, A T C T ಎಲ್ಲ ಸೇರಿನೂ ಈ ಮುಷ್ಕರಕ್ಕೆ ಬೆಂಬಲ ಕೊಟ್ಟಿದ್ದಾರೆ.